ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಮೂಡಾ ಹಗರಣ ಸಂಬಂಧ ಸಿಎಂ ಪತ್ನಿ ಪತ್ರ ಬರೆದಾಗ ತೀರ್ಮಾನ ಆಗಬಾರದು ಅಂತ ಹೇಳಿದ್ರು. ಆಗ ಅವರು ಸಿಎಂ ಆಗಿದ್ರೂ ತೀರ್ಮಾನ ಮಾಡಬಹುದಿತ್ತಲ್ವಾ? ಆಗ ತೀರ್ಮಾನವಾಗಿದ್ರೆ ಅಧಿಕಾರ ದುರುಪಯೋಗ ಅಂತ ಹೇಳ್ಬೋದಿತ್ತು. ರಾಜಕಾರಣದಲ್ಲಿ ಇದಕ್ಕಿಂತ ಸಾಕ್ಷಿ ಬೇಕಾ? ಯಾರ್ಯಾರು ಏನೇನೋ ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ತಪ್ಪೇ ಮಾಡಿಲ್ಲ ಅಂತ ಸೈಟ್ ಏಕೆ ಬಿಟ್ಟುಕೊಡಬೇಕು? 5 ವರ್ಷ ಸಿಎಂ ಆಗಿದ್ದಾಗ ಈ ಬಗ್ಗೆ ತೀರ್ಮಾನ ಮಾಡಿಲ್ಲ. ರಾಜ್ಯಪಾಲರ ನಡವಳಿಕೆ ಅತ್ಯಂತ ಖಂಡನೀಯ. ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವ ಕೆಲಸ ರಾಜ್ಯಪಾಲರು ಮಾಡ್ತಿದ್ದಾರೆ. ರಾಜ್ಯಪಾಲರು ರಾಜ್ಯದ ಕಾನೂನಿನ ಒಬ್ಬ ಮುಖಂಡ. ಸಿದ್ದರಾಮಯ್ಯ ಜನನಾಯಕ, ಯಾವುದೇ ತಪ್ಪು ಮಾಡದ ವ್ಯಕ್ತಿ. ರಾಜ್ಯಪಾಲರೇ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ, ಸರ್ಕಾರದ ವ್ಯವಸ್ಥೆ ಹಾಳು ಮಾಡಲು ಕೈ ಹಾಕಿದ್ರೆ ಸುಮ್ಮನೆ ಕೂರ್ಬೇಕಾ? ರಾಜ್ಯಪಾಲರ ನಡೆಯಿಂದ ರಾಜ್ಯದ ಆಡಳಿತದ ಮೇಲೆ ಪರಿಣಾಮ ಬೀರಿದೆ. ರಾಜ್ಯಪಾಲರು ಕರ್ನಾಟಕದ ಜನತೆ ಮೇಲೆ ಮಾಡಿರುವ ದಾಳಿ ಇದು. ರಾಜ್ಯಪಾಲರ ನಡೆಯನ್ನ ಖಂಡಿಸಬಾರ್ದಾ? ಬಿಜೆಪಿಯವರು ತನಿಖಾ ಏಜೆನ್ಸಿಗಳನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ. ಅಭಿವೃದ್ಧಿ ಆಗಬಾರದು, ಕೆಟ್ಟ ಹೆಸರು ಬರಬೇಕು, ಜನರಿಗೆ ತೊಂದರೆಯಾಗಬೇಕು ಅನ್ನೋದು ಬಿಜೆಪಿರವರ ಅಭಿಪ್ರಾಯ. ಕೋಲಾರದ ಪ್ರವಾಸಿ ಮಂದಿರದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ.
ಯಾರೋ ಒಬ್ಬರು ಮನಸ್ಸು ಮಾಡಿ ಒಂದು ಸಂಘಟನೆ, ಒಂದು ಶಕ್ತಿಯಿಂದ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾಗ, ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕುಸಿತ ಆಗ್ತಾ ಇದೆ. ಈ ರೀತಿ ಯಾರೋ ಒಬ್ಬರು ಉತ್ತಮವಾಗಿ ಪ್ರೇರಣೆ ಕೊಡ್ತಕ್ಕಂಥವ್ರು ಮುಂದೆ ಬಂದಾಗ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳನೂ ಆಗುತ್ತೆ, ಮತ್ತೆ ಮಕ್ಕಳ ಹಾಜರಾತಿನೂ ಸಹ ಹೆಚ್ಚಳ ಆಗಿ ಸರ್ಕಾರಿ ಶಾಲೆಗಳು ಉತ್ತಮ ಸ್ಥಿತಿಗೆ ಹೋಗಲು ಅನುಕೂಲ ಮಾಡಿಕೊಡ್ತಾ ಇದ್ದೀರಾ. ಇದೊಂದು ಉತ್ತಮ ಸಂದೇಶ ಮನು ಅವರೇ. ನಿಮ್ಮ ಒಂದು ಆ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರ ಅಭಿಮಾನದ ಬಳಗಕ್ಕೆ ನಾವು ಮತ್ತೊಮ್ಮೆ ನಮ್ಮ ಶಾಲಾ ಸಿಬ್ಬಂದಿ ಚಿರಋಣಿಯಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇವರು ನಮಗೆ ಒಂದು 2 ವರ್ಷಗಳಿಂದ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಶಾಲೆಗೆ. ಈ ಸಲ ವಿಶೇಷವಾಗಿ ನಿಮಗೆಲ್ಲ ಸೂಟ್ ಟ್ರ್ಯಾಕ್ ಇದನ್ನು ಅಣ್ಣ ಅವರು, ಮನು ಅವರ ಅಭಿಮಾನ ಬಳಗದಿಂದ ಹೆಸರಿನ ಪ್ರಕಾರ ಎಲ್ಲರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಇದೇ ಶಾಲೆ ಮಾಡಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮನು ಅವರು ಈಗ ಇದನ್ನು
ಊರಿನ ಆತ್ಮೀಯ ಪೋಷಕ ವೃಂದದವರೇ ಹಾಗೂ ಈ ಅವರ ಸ್ನೇಹಿತರು ಮತ್ತು ಅವರ ಸ್ನೇಹಿತರೊಂದಿಗೆ ಮನು ನಿಮ್ಮ ಜೊತೆ ಶಾಲೆಯ ಬಗ್ಗೆ ಉತ್ತಮವಾಗಿರ್ತಕ್ಕಂತಹ ಒಂದು ಕಾಳಜಿಯನ್ನ ಇಟ್ಕೊಂಡಿದ್ದಾರೆ.
ಸುಮಾರು ಸಾವಿರಾರು ಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿ ಮಕ್ಕಳಿಗೆ ಸಾಂಸ್ಕೃತಿಕ ಕಲಾ ಉತ್ತಮವಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿ, ಸುಮಾರು ಅವತ್ತೊಂದು 300-350 ಜನ ಸೇರಿ ಇಲ್ಲಿನ
ಹಂಗೆ ಸ್ವಲ್ಪ ಸ್ವೀಟ್ ಕೊಟ್ರೆ ಇನ್ನೂ ಸಂತೋಷ ಆಗುತ್ತೆ. ಜನ ಇಲ್ಲ.
ಮತ್ತೆ
ನೋಡಿ ನಿಮ್ಗೆಲ್ಲ.
ನಿಂತ್ಕೊಂಬ.